ಗೌರವ ಕೋಣಗಳು ನಮಗೆ ಗೌರವ ತಂದು ಕೊಟ್ಟಿದ್ದಾವೆ. ಸುಮಾರು 17 ವರ್ಷದಿಂದ ನಮ್ಮ ಹಟ್ಟಿಯಲ್ಲಿ ಓಡ್ತಾ ಇದ್ದೇನೆ ಕಂಬಳದಲ್ಲಿ. ಒಂದು 150ಕ್ಕಿಂತಲೂ ಜಾಸ್ತಿ ಮೆಡಲ್ ಮಾಡಿದ್ದೇನೆ. ಅಭಿಮಾನಿಗಳೇ ಕೊಟ್ಟ ಹೆಸರು ಚಾಂಪಿಯನ್ ಅಂತ.
ಭಯಂಕರ.
ಚಾಂಪಿಯನ್ ಕುಟ್ಟಿಗೆ ಮೆಡಲಾದರೆ ಎಲ್ಲರಿಗೂ ಖುಷಿ. ನಮ್ಮ ಹಟ್ಟಿಯಿಂದ ಹಿಡಿದು ನಮ್ಮ ಊರಿಂದ ಹಿಡಿದು ನಮ್ಮ ಮನೆಯಲ್ಲಿ ಎಲ್ಲರೂ ಮಕ್ಕಳಿಗೆ ಭಾರಿ ಖುಷಿ. ಬೇಕಾದಷ್ಟು ಮೆಡಲ್ ಮಾಡಿ ಕೊಟ್ಟಿದೆ ಇದು.
ಹಾಂ ಹಾಂ
ಇದೊಂದು 6 ವರ್ಷ ಚಾಂಪಿಯನ್ ಆಗಿದೆ. ಜೂನಿಯರ್ನಲ್ಲಿ 3 ವರ್ಷ, ಸೀನಿಯರ್ ಅಲ್ಲ 6 ಅಲ್ಲ 7 ವರ್ಷ, ಸೀನಿಯರ್ನಲ್ಲಿ 4 ವರ್ಷ ಚಾಂಪಿಯನ್ ಆದ ಕಾರಣ ನಾನು ರಿಟೈರ್ಮೆಂಟ್ ಅಲ್ಲಿ ಘೋಷಣೆ ಮಾಡಿದೆ.
ಹಾಂ
ಕಣ್ಣಲ್ಲಿ ಸ್ವಲ್ಪ ಟೈರ್ಡ್ನೆಸ್ ಕಾಣ್ತಾ ಇತ್ತು ಕುಟ್ಟಿದ್ದು ಕಣ್ಣಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಏಜು 17 ಆಯಿತು ಅದಕ್ಕೆ. ಕುಟ್ಟಿಯನ್ನು ಕಂಬಳಗದ್ದೆಯಲ್ಲಿ ಓಡುವುದು ನೋಡಲಿಕ್ಕಿಲ್ಲ ಎನ್ನುವ ಒಂದು ಸಂಕಟ ಪಟ್ಟು ನನ್ನ ಹತ್ರ ಅದನ್ನು ಹೇಳಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. So ನಮ್ಮ ಈ ಒಂದು ವ್ಲಾಗಲ್ಲಿ ಚಾಂಪಿಯನ್ ಕುಟ್ಟಿ ಹೇಳುವಂತಹ ಒಂದು ಕೋಣ ರಿಟೈರ್ಮೆಂಟ್ ತಗೊಂಡಿದೆ ಅಂತ ಹೇಳಿ ಕೇಳಿದ್ವಿ. ಸೊ ಚಾಂಪಿಯನ್ ಕುಟ್ಟಿ ಯಾವ ರೀತಿಯ ಒಂದು ವಿಶೇಷತೆಯನ್ನು ಹೊಂದಿದೆ ಆ್ಯಂಡ್ ಎಲ್ರಿಗೂ ಅಚ್ಚುಮೆಚ್ಚಾಗಿರುವಂತಹ ಚಾಂಪಿಯನ್ ಕುಟ್ಟಿಯ ರಿಟೈರ್ಮೆಂಟ್ ಲೈಫ್ನ ಬಗ್ಗೆ, ಅದಕ್ಕಿಂತ ಮುಂಚೆ ಅದರ ಹಿನ್ನೆಲೆಯ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ವೀಕ್ಷಕರೇ, ಕಂಬಳ ಅಂತ ಹೇಳಿದ ಕೂಡಲೇ ನಮಗೆ ಬಹಳಷ್ಟು ಕಂಬಳ ಸಾಮ್ರಾಜ್ಯದ ಕೋಣಗಳ ಒಂದು ಹೆಸರು ನೆನಪಿಗೆ ಬರುವುದು ಸಾಮಾನ್ಯ. ಅದರಲ್ಲೂ ಕೂಡ ಕಂಬಳ ಕ್ರೀಡೆ ಅಂತ ಹೇಳಿದರೆ ಸುಮಾರು 800 ವರ್ಷಗಳ ಇತಿಹಾಸ ಇದೆ ಅಂತಾರೆ. ಇದು ಮೂಲತವಾಗಿ ಶಾಸ್ತ್ರೋಕ್ತ ಆಚರಣೆಯ ಭಾಗವಾಗಿತ್ತು ಮತ್ತು ಕೃಷಿಕರು ತಮ್ಮ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಲು ಪ್ರಾರಂಭಿಸಿದ ಒಂದು ಪದ್ಧತಿ ಅಂತ ಹೇಳುವ ಒಂದು ಪ್ರತೀತಿ ಇದೆ. ಬೆಳೆದ ಹೊಲ ಜಮೀನಿನಲ್ಲಿ ಜೋಡಿ ಕೋಣಗಳನ್ನ ಓಡಿಸುವ ಮೂಲಕ ಭಗವಂತನಿಗೆ ಒಲವು ಪಡೆಯುವ ಉದ್ದೇಶ ಈ ಕ್ರೀಡೆಯ ಹಿಂದಿನ ಕಲ್ಪನೆಯಾಗಿತ್ತಂತೆ. ಕಾಲಕ್ರಮೇಣ ಇದು ರಾಷ್ಟ್ರೀಯ ಮಟ್ಟದ ಕ್ರೀಡೆಯಾಗಿ ಅಭಿವೃದ್ಧಿ ಹೊಂದಿದ್ದು, ಪ್ರಚಲಿತ ಕಂಬಳ ಸ್ಪರ್ಧೆಯಲ್ಲಿ ಜನಸಾಮಾನ್ಯರಿಂದ ಉದ್ಯಮಸ್ಥರು, ರಾಜಕೀಯ ನಾಯಕರು, ಕ್ರೀಡಾ ಪ್ರೇಮಿಗಳು ಬೃಹತ್ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನಮ್ಗೆಲ್ರಿಗೂ ತಿಳಿದ ವಿಚಾರ. ಹಾಗಿರುವಾಗ ನಾನಿವತ್ತು ಬಂದಿರುವಂಥದ್ದು ನಂದಳಿಕೆಯ ಕೋಣಗಳ ಸಾಮ್ರಾಜ್ಯದಲ್ಲಿರುವಂತಹ ನಮ್ಮ ಮೋಕಿದ ಕುಟ್ಟಿ ಚಾಂಪಿಯನ್ ಕುಟ್ಟಿಯ ಬಗ್ಗೆ ತಿಳಿಸ್ಲಿಕ್ಕೆ. ಏನಿದು ವಿಶೇಷ? ಪರ್ಟಿಕ್ಯುಲರ್ ಆಗಿ ಚಾಂಪಿಯನ್ ಕುಟ್ಟಿಯ ಬಗ್ಗೆನೇ ಒಂದು ವ್ಲಾಗ್ ಅನ್ನ ಮಾಡ್ತಿದ್ದಾರೆ ಅಂದ್ಕೊಂಡ್ರಾ? ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಕರಾವಳಿ ಕರ್ನಾಟಕದಲ್ಲಿ ನಾವಿಲ್ಲಿ ಕಂಬಳದ ಕೋಣಗಳಿಗೆ ನೀಡುವಂತಹ ಒಂದು ಗೌರವ, ಪ್ರೀತಿ ಮತ್ತು ಫ್ಯಾನ್ ಫಾಲೋವರ್ಸ್ ಅಂತ ಹೇಳಿದ್ರೆ ಇದು ಯಾವ ನಟ ನಟಿಯರನ್ನು ಮೀರಿಸಿದೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಅದರಲ್ಲೂ ನನಗೆ ತುಂಬಾ ಸಮೀಪವಿರುವ ನಂದಳಿಕೆಯ ಕೋಣಗಳ ಸಾಮ್ರಾಜ್ಯಕ್ಕೆ ಪ್ರತಿ ಸಲ ಭೇಟಿ ನೀಡಿದಾಗ ನೋಡುವಂಥದ್ದು ಏನು ಅಂತ ಹೇಳಿದ್ರೆ ಒಂದು ಪ್ರೀತಿಯ ಆರೈಕೆ. ಅದರಲ್ಲೂ ಕೂಡ ನಂದಳಿಕೆ ಸಾಮ್ರಾಜ್ಯದ ಪಾಂಡು, ಚಾಂಪಿಯನ್ ಕುಟ್ಟಿ, ಮೋಡ, ರಾಜ ಎಲ್ಲ ಕೋಣಗಳು ಒಂದಕ್ಕಿಂತ ಒಂದು ಹೆಚ್ಚಿನ ಹೆಸರುಗಳನ್ನ ಹಾಗೆ ಫ್ಯಾನ್ ಫಾಲೋವರ್ಸ್ಗಳನ್ನ ಹೊಂದಿದೆ. ಅಂಡ್ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ಚಾಂಪಿಯನ್ ಕುಟ್ಟಿಗೆ ಇತ್ತೀಚೆಗಷ್ಟೇ ರಿಟೈರ್ಮೆಂಟ್ ಘೋಷಣೆ ಮಾಡಲಾಯಿತು ಅಂತ ಹೇಳುವ ಹಿನ್ನೆಲೆಯಲ್ಲಿ ಬಹಳಷ್ಟು ಫ್ಯಾನ್ ಫಾಲೋವರ್ಸ್ ತುಂಬಾ ಬೇಸರವನ್ನ ವ್ಯಕ್ತಪಡಿಸಿದ್ರು. ಸೊ ಈ ಚಾಂಪಿಯನ್ ಕುಟ್ಟಿಯ ರಿಟೈರ್ಡ್ ಲೈಫ್ ಅಂದ್ರೆ ಯಾವ ರೀತಿಯಲ್ಲಿ ರಿಟೈರ್ಮೆಂಟ್ ಅನ್ನ ಘೋಷಿಸಲಾಯಿತು ಅಂತ ಹೇಳುವುದನ್ನ ನಂದಳಿಕೆ ಕೋಣಗಳ ಸಾಮ್ರಾಜ್ಯದ ಒಡೆಯ ನಂದಳಿಕೆ ಶ್ರೀಕಾಂತ ಭಟ್ಟರ ಮಾತಿನಿಂದಲೇ ಕೇಳೋಣ.
ಹೇಗೆ ಅಲ್ಲ ಅಲ್ಲ.
ಮತ್ತೆ ಇವ ಕುಟ್ಟಿ ಅಂತ ಸುಮಾರು 17 ವರ್ಷದಿಂದ ನಮ್ಮ ಹಟ್ಟಿಯಲ್ಲಿ ಓಡ್ತಾ ಇದ್ದಾನೆ ಕಂಬಳದಲ್ಲಿ.
ಹಾ ಹಾ
ಒಂದು 150ಕ್ಕಿಂತಲೂ ಜಾಸ್ತಿ ಮೆಡ್ಲ್ ಮಾಡಿದ್ದಾನೆ.
ಹಾ
ಇವನಿಗೆ ಎಲ್ಲರೂ ಇವನ ಇದು ಕರೆಯುವುದು ಚಾಂಪಿಯನ್ ಕುಟ್ಟಿ ಅಂತ ಎಲ್ಲ ಕರೀತಾರೆ.
ಹಾ ಅಭಿಮಾನಿಗಳು ಭಯಂಕರ.
ಅಭಿಮಾನಿಗಳೇ ಕೊಟ್ಟ ಹೆಸರು ಚಾಂಪಿಯನ್ ಅಂತ.
ಹಾ ಹಾಗೆ
ಮೊನ್ನೆ ಲಾಸ್ಟ್ ಕಂಬಳದಲ್ಲಿ ಕೂಡ ಫಸ್ಟ್ ಮೆಡಲ್ ಮಾಡಿದ್ದಾನೆ. ಉಪ್ಪಿನಂಗಡಿ ಕಂಬಳದಲ್ಲಿ ಮೆಡಲ್ ಮಾಡಿ ನಾವು ರಿಟೈರ್ಮೆಂಟ್ ಕೊಟ್ಟಿದ್ದೇವೆ.
ಹಾ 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 ಹಾ
ಹಟ್ಟಿಯಲ್ಲಿ ಭಾರಿ ಜೋರು ಇವ ಹಟ್ಟಿಯಲ್ಲಿ
ಹಾ ಚಾಂಪಿಯನ್ ಕುಟ್ಟಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನಿಮ್ಮ ಖುಷಿಯ ಬಗ್ಗೆ ಹೇಳಿ ಸರ್.
ಕಂಬಳ. ಚಾಂಪಿಯನ್ ಕುಟ್ಟಿಗೆ ಮೆಡಲಾದರೆ ಎಲ್ಲರಿಗೂ ಖುಷಿ. ನಮ್ಮ ಹಟ್ಟಿಯಿಂದ ಹಿಡಿದು ನಮ್ಮ ಊರಿಂದ ಹಿಡಿದು ನಮ್ಮ ಮನೆಯಲ್ಲಿ ಎಲ್ಲರೂ ಮಕ್ಕಳಿಗೆ ಭಾರಿ ಖುಷಿ.
ಹಾ
ಯಾಕಂತ ಹೇಳಿದರೆ ಹಬ್ಬದ ವಾತಾವರಣ ನಮ್ಮ ಊರಲ್ಲಿ ಕೂಡ. ಮೊನ್ನೆ ನಮ್ಮ ಉಪ್ಪಿನಂಗಡಿ ಕಂಬಳದಲ್ಲಿ ಇವ ಫಸ್ಟ್ ಆದದ್ದು ನೋಡಿ, ಅಂದರೆ ನಮ್ಮ ಎರಡು ಕೋಣಗಳು ಮೊನ್ನೆ ಫೈನಲ್ಗೆ ಬಂದಿತ್ತು.
ಹಾ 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 ಹಾ
ಅದ್ರಲ್ಲಿ ನಮಗೆ ಚೂರು ಕನ್ಫ್ಯೂಷನ್ ಇತ್ತು, ಯಾವುದನ್ನು ಬಿಟ್ಟುಕೊಡೋದು, ಯಾವುದನ್ನು ಫಸ್ಟ್ ಮಾಡೋದು, ಯಾವುದನ್ನು ಸೆಕೆಂಡ್ ಮಾಡೋದು ಅಂತ.
ಹಾ
ಮತ್ತು ಇವ ಸೀನಿಯರ್ ಆದ ಕಾರಣ ನಾವು ಇವರನ್ನು ಫಸ್ಟ್ ಮಾಡಿದ್ವಿ.
ಹ್ಮ್
ಮತ್ತು ಅಲ್ಲಿ ನಾವು ಇವನಿಗೆ ಇದು ರಿಟೈರ್ಮೆಂಟ್ ಘೋಷಣೆ ಕೂಡ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದರೆ 17 ವರ್ಷ ಆಯಿತು, ಇನ್ನೂ ಓಡೋದು ಸ್ವಲ್ಪ ಕಷ್ಟ, ನೇಗಿಲು ಕ್ಯಾಟಗರಿಯಲ್ಲಿ ಓಡೋದು ಕಷ್ಟ.
ಹ್ಮ್ ಹ್ಮ್ ನಲ್ಮೆಯ ಮೋಕೆದ ಚಾಂಪಿಯನ್ ಕುಟ್ಟಿಗೆ ರಿಟೈರ್ಮೆಂಟ್ ಘೋಷಣೆಯಾಗಿದ್ದು ಸತ್ಯ. ಆದರೆ ಯಾವ ಉದ್ದೇಶದಿಂದ ರಿಟೈರ್ಮೆಂಟ್ ಅನ್ನ ಘೋಷಣೆ ಮಾಡಲಾಯಿತು? ಮತ್ತೆ ಪುನಃ ಚಾಂಪಿಯನ್ ಕುಟ್ಟಿಯನ್ನ ಕಂಬಳದ ಗದ್ದೆಯಲ್ಲಿ ನಾವು ನೋಡ್ಲಿಕ್ಕೆ ಇಲ್ವಾ ಅಂತ ಹೇಳುವಂಥದ್ದು ಬಹಳಷ್ಟು ಫ್ಯಾನ್ ಫಾಲೋವರ್ಸ್ನವರ ಮನಸ್ಸಿನ ಪ್ರಶ್ನೆಯಾಗಿತ್ತು. ಎಲ್ಲ ಅಭಿಮಾನಿಗಳಿಗೆ ಶ್ರೀಕಾಂತ್ ಭಟ್ಟರು ಹೀಗೆ ತಿಳಿಸಿದ್ದಾರೆ.
ಅದರ ಕೋಡುಗಳಿಗೆ ನಾವೊಂದು ರಾಡನ್ನು ಕಟ್ತೇವೆ, ಮರ ಅಂತ ಹೇಳ್ತೇವೆ ತುಳುವಲ್ಲಿ, ಇದರಲ್ಲಿ ಕಂಬಳ ಭಾಷೆಯಲ್ಲಿ.
ಓಕೆ. ಹಾ ಹಾ ಹ್ಮ್
ಅದು ಕಟ್ಟುವ ಸ್ವಲ್ಪ ನೋವಾಗುವ ಚಾನ್ಸಸ್ ಇರ್ತದೆ ಈ ಕೋಡುಗಳಿಗೆ.
ಹಾ ಹಾ ಹಾ
ಅದಕ್ಕಾಗಿ ನಾವು ಈಗ ರಿಟೈರ್ಮೆಂಟ್ ಕೊಡ್ತಾ ಇದ್ದೇವೆ ಇದರಿಂದ, ಹಗ್ಗದಿಂದ.
ಹಾ ಹಾ ಹಾ
ಇನ್ನು ನೇಗಿಲಲ್ಲಿ ಕಣಹಲಗೆ ಅಡ್ಡಲಗೆಯಲ್ಲಿ ಓಡ್ಬೋದು.
ಹಾ
ಕಣಹಲಗೆಯಲ್ಲಿ ಆದರೆ ಒಂದು 3 ಸುತ್ತು ಓಡಲಿಕ್ಕೆ ಮಾತ್ರ ಇರೋದು.
ಹ್ಮ್ ಹ್ಮ್
ಹಗ್ಗದಲ್ಲಿ ಓಡಿಸೋದಿದ್ದರೆ ಒಂದು 6-7 ಸುತ್ತು ಓಡಬೇಕಾಗ್ತದೆ.
ಹಾ
ಸ್ವಲ್ಪ ಕಷ್ಟ ಆಗ್ಬೋದೇನೋ ಅನ್ನುವ ಒಂದು ದೃಷ್ಟಿಯಿಂದ ನಾವು ಹೌದು ಪರಿಗಣಿಸಿ, ಹೌದು ಹೌದು ಹೌದು
ಅಂದರೆ ಅದರ ಒಂದು ಏಜನ್ನು ಕೂಡ ಪರಿಗಣಿಸಿ ಮತ್ತೆ ಅದಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು ಅಂತ ಹೇಳುವುದನ್ನು ಪರಿಗಣಿಸಿ.
ಆಗಬಾರ್ದು ಅಂತೇಳಿ. ಮತ್ತು ನಮಗೆ ಬೇಕಾದಷ್ಟು ಮೆಡ್ಲ್ ಮಾಡಿ ಕೊಟ್ಟಿದೆ ಇದು.
ಹಾ ಹಾ
ಇದೊಂದು 6 ವರ್ಷ ಚಾಂಪಿಯನ್ ಆಗಿದೆ. ಜೂನಿಯರ್ನಲ್ಲಿ 3 ವರ್ಷ, ಸೀನಿಯರ್ ಅಲ್ಲ 6 ಅಲ್ಲ 7 ವರ್ಷ, ಸೀನಿಯರ್ನಲ್ಲಿ 4 ವರ್ಷ ಚಾಂಪಿಯನ್ ಆದ ಕಾರಣ ಮತ್ತು ಇದಕ್ಕೆ ಸಾಕು ಅಂತ
ಹಾ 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 ಚಾಂಪಿಯನ್ ಕುಟ್ಟಿ ಅಂತಲೇ ಹೆಸರನ್ನ ಗಳಿಸಿ.
ಹೆಸರು ಅಭಿಮಾನಿಗಳಿಂದ ಕರೆಸ್ಕೊಳ್ತಾ ಇದ್ದಾನೆ.
ಹಾ ಹಾ ಹಾಗೆ ಎಷ್ಟು ವರ್ಷ ಇರಬೇಕಾದ್ರೆ ಈ ಒಂದು ಕೋಣವನ್ನು ನಿಮ್ಮ ಸಾಮ್ರಾಜ್ಯಕ್ಕೆ ನೀವು ಪರಿಚಯಿಸಿದ್ರಿ ಸರ್?
ನಾವೊಂದು ಹಲ್ಲಾಗುವ ಮೊದಲೇ ಸಬ್ ಜೂನಿಯರ್ಲಿರುವಾಗ ನಾವು ತಂದಿದ್ದೇವೆ, ಒಂದು 2 ವರ್ಷ ಇರುವಾಗ, 2.5 3 ವರ್ಷ ಇರುವಾಗ.
ಹಾ ಹಾ ಹಾ
ಮತ್ತು ಅದರ ನಂತರ ನಾವು ಜೊತೆ ಕಟ್ಟಿದ ಫಸ್ಟ್ ಕಂಬಳದಲ್ಲೇ ಇವ ಮೆಡ್ಲ್ ಮಾಡಿದ್ದಾನೆ.
ಹಾ ಹಾ
ಮುಲ್ಕಿಯಲ್ಲಿ ಅರಸು ಕಂಬಳದಲ್ಲಿ ಫಸ್ಟ್ ಮೆಡ್ಲ್ ಮಾಡಿ ಕೊಟ್ಟಿದ್ದಾನೆ.
ಹಾ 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 ಹಾ
ಮತ್ತು ಇವ ಹಿಂದೆ ನೋಡಲೇ ಇಲ್ಲ. ಸುಮಾರು ಒಂದು 5 ವರ್ಷ ಕಂಟಿನ್ಯೂಸ್ ಇವ ಚಾಂಪಿಯನ್ ಆಗಿದ್ದ.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗ ನಮ್ಮ ಪುನಃ 3 ವರ್ಷ ನಾವು ಚಾಂಪಿಯನ್ಶಿಪ್ಪು ನಾವು ತಗೊಂಡಿದ್ದೇವೆ.
ಹ್ಮ್
ಅದರಲ್ಲಿ ಒಂದು ಪಾರ್ಟ್ ಇದು ಸ್ವಲ್ಪ ಸ್ವಲ್ಪ, ಅಂದರೆ ಒಂದೆರಡು ಒಂದೆರಡು ಮೆಡ್ಲ್ ಮಾಡ್ತಾನೆ ಇದ್ದಾನೆ.
ಹ್ಮ್
ನೇಗಿಲಲ್ಲಿ ತುಂಬ ಮೆಡ್ಲ್ ಮಾಡಿದ್ದಾನೆ.
ಹ್ಮ್
ನಮ್ಮ ಹೆಸರು ಅಲ್ಲದಿದ್ದರು ಬೇರೆಯವರ ಹೆಸರಲ್ಲಿ ಮೆಡ್ಲ್ ಮಾಡಿದ್ದಾನೆ.
ಹ್ಮ್ ಹ್ಮ್
ಮತ್ತು ಜೂನಿಯರ್ನಲ್ಲಿರುವಾಗ ಒಂದು ವರ್ಷ ಕಾಂತಾವರ ಅಂಬಡಿ ರಘುನಾಥ್ ದೇವರಿಗೆ ಚಾಂಪಿಯನ್ಶಿಪ್ ಮಾಡಿ ಕೊಟ್ಟಿದ್ದ.
ಹ್ಮ್ ಹ್ಮ್
ನಾನು ಆ ವರ್ಷ ಕೋಣ ಓಡಿಸಲಿಲ್ಲ.
ಹ್ಮ್ ಹ್ಮ್
ಅದರ ನಂತರ 2 ವರ್ಷ ಮೂಡುಬಿದ್ರೆ ಕರಿಂಜೆ ವಿನು ವಿಶ್ವನಾಥ್ ಶೆಟ್ಟರಿಗೂ ಕೂಡ ಚಾಂಪಿಯನ್ಶಿಪ್ ಮಾಡಿ ಕೊಟ್ಟಿದ್ದೆ 2 ವರ್ಷ.
ಹ್ಮ್ ಹ್ಮ್
ಅವರಿಗೆ ನಾನು 2 ವರ್ಷ ಓಡಿಸಲಿಕ್ಕೆ ಕೊಟ್ಟಿದ್ದೆ ಇವನನ್ನು ಸೀನಿಯರ್ ಆದಾಗ.
ಹ್ಮ್ ಹ್ಮ್
ನಾನು ಆವಾಗ ಜೂನಿಯರಲ್ಲಿ ಓಡಿಸ್ತಾ ಇದ್ದೆ.
ಹ್ಮ್ ಹಾಗೆ ಈಗ ರಿಟೈರ್ಡ್ ಅಂತ ಹೇಳಿ ನೀವು ಘೋಷಿಸಿದ್ರಿ ಇತ್ತೀಚೆಗಿನ ಒಂದು ಕಂಬಳದಲ್ಲಿ. ಹಾಗಿರುವಾಗ ರಿಟೈರ್ಡ್ ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಒಂದು ಅವರನ್ನ ಮತ್ತೆ ನೀವು ಈ ಒಂದು ಸಾಮ್ರಾಜ್ಯದಲ್ಲಿ ಬೆಳೆಸ್ತೀರಾ ಅಂತ ಹೇಳ್ತೀರಾ?
ಅದು ಈಗ ಹೇಗೆ ನಾವು ಸಾಕ್ತೇವೆ ಅದೇ ರೀತಿ ಎಕ್ಸಸೈಸ್ ಕೊಡ್ತೇವೆ, ವಾಕಿಂಗ್ ಎಲ್ಲ ಕೊಡ್ತೇವೆ, ಎಲ್ಲ ಮಾಡ್ತೇವೆ, ಎಕ್ಸಸೈಸ್ ಎಲ್ಲ ಕೊಡ್ತೇವೆ ಈಗ ಹಾಗೆಯೇ.
ಹ್ಮ್ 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 ಹ್ಮ್
ಆದರೆ ಕಂಬಳಕ್ಕೆ ಒಂದು ಓಡೋದಿಲ್ಲ ಅಷ್ಟೇ. ಆದರೆ ಟ್ರಯಲ್ ಮಾಡ್ತೇವೆ, ಅದಕ್ಕೆ ಎಕ್ಸಸೈಸ್ ಅದು ಇದು ಓಡೋದು ಅದೆಲ್ಲ ಒಟ್ಟಿಗೆ ಎಲ್ಲ ಎಕ್ಸಸೈಸನ್ನು ಕೊಡ್ತೇವೆ.
ಹ್ಮ್
ಆದರೆ ಕಂಬಳದಲ್ಲಿ ಒಂದು ಓಡೋದಿಲ್ಲ. ಆದರೂ ಒಂದು ಕಣಹಲಿಗೆಯಲ್ಲಿ 3 ಸುತ್ತು ಓಡಿಸ್ಬೇಕಂತ ಇದೆ ಇವನಿಗೆ.
ಹಾಂ ಹಾಂ
ಇವಾಗ ಕಣಹಲಿಗೆಯಲ್ಲಿ ಮೆಡ್ಲ್ ಮಾಡೇ ಮಾಡ್ತಾನೆ ಇನ್ನೊಂದು 3-4 ವರ್ಷ.
ಹಾಂ ಹಾಂ
ಅಷ್ಟು ತಾಕತ್ತು ಇನ್ನೂ ಉಳಿದಿದೆ.
ಹಾಂ ಹಾಂ
ಇವ ಸಣ್ಣದಿಂದ ಕೂಡ ಇವನನ್ನು ಭಾರಿ ಜೋಪಾನವಾಗಿ ಸಾಕಿದ್ದು.
ಹಾಂ ಹಾಂ
ಅಂದರೆ ಬೇರೆ ಕೋಣಗಳಾದರೆ ಸ್ಟಾರ್ಟಿಂಗಲ್ಲಿ ಸಣ್ಣದಿರುವಾಗ ಎಲ್ಲ ಅಷ್ಟು ಚಂದ ಕಂಬಳಕ್ಕಾಗಿ ಸಾಕುವುದಲ್ಲ, ಹೂಡಲಿಕ್ಕೆಲ್ಲ ಸಾಕುವಾಗ ಒಂದು 6 ತಿಂಗಳು ಫುಡ್ಡು, 6 ತಿಂಗಳು ಸಾಧಾರಣ ಫುಡ್ಡನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಕಂಬಳಕ್ಕೆ ಸಾಕುವ ಕೋಣಗಳಿಗೆ ಹಾಗಲ್ಲ, 365 ದಿವಸವೂ ಒಳ್ಳೆಯ ಫುಡ್ಡನ್ನೇ ಕೊಡುವುದರಿಂದ ಇವನಲ್ಲಿ ಇನ್ನೂ ತಾಕತ್ತು ಉಳಿದಿದೆ.
ಹ್ಮ್ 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 ಹಾಗೆ ಚಾಂಪಿಯನ್ ಕುಟ್ಟಿಯನ್ನ ನೀವು ರಿಟೈರ್ಡ್ ಆಗಿ ಘೋಷಿಸಿದ್ರಿ, ಆದರೂ ಕೂಡ ಚಾಂಪಿಯನ್ ಹ್ಮ್
ಘೋಷಿಸಿದ್ರೂ ಹಲಗೆಯಲ್ಲಿ ನಾವು ಓಡಿಸ್ತೇವೆ.
ಹಾಂ ಹಾಂ ಹಗ್ಗದಲ್ಲಿ.
ರಿಟೈರ್ಡ್ ಘೋಷಿಸಿದ್ದು ಹಗ್ಗದಲ್ಲಿ.
ಹಾಂ ಹಾಂ
ಹೌದು, ಹಲಗೆಯಲ್ಲಿ ಓಡಿಸೋದು. ಅದು ಜಾಸ್ತಿ ಓಡಲಿಕ್ಕಿಲ್ಲ, ಅದು 3-4 ಸುತ್ತು ಓಡಲಿಕ್ಕೆ ಮಾತ್ರ ಸಿಗುವುದ ಕಾರಣ ಇನ್ನೂ 3-4 ಸುತ್ತು ಇನ್ನೂ ಓಡ್ತಾನೆ ಇವ.
ಹಾಂ ಹಾಂ
ನಮ್ಮಲ್ಲಿ ಇನ್ನೊಂದು ಲೆಜೆಂಡ್ ಕೋಣ ಇದೆ, ಪಾಂಡು ಅಂತ.
ಹಾಂ
ಅದು ಕೂಡ ಅದಕ್ಕೆ 23 ವರ್ಷ ಆಯಿತು, ಇವನಿಗೆ 17 ವರ್ಷ, ಅದಕ್ಕೆ 23 ವರ್ಷ.
ಓಹೋ ಹಾಂ
ಅದು ಸುಮಾರು 203 ಮೆಡ್ಲ್ ಮಾಡಿದೆ.
ಹಾಂ ಹಾಂ
ಇವ 150ರವರೆಗೆ ಮೆಡ್ಲ್ ಮಾಡಿದ್ದಾನೆ.
ಓಹೋ, ಅದೊಂದು ನಿಜಕ್ಕೂ ಒಂದು ಶ್ಲಾಘನೀಯವಾದ ಒಂದು ವಿಷಯ.
ಹೌದು, ಖಂಡಿತ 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 ಖಂಡಿತ.
ಅದು ನಿಮ್ಮ ಖುಷಿಯನ್ನು ನೋಡುವಾಗಲೇ ಗೊತ್ತಾಗ್ತದೆ ಕೋಣಗಳ ಒಂದು ಪ್ರೀತಿ ನಿಮ್ಗೆ ಯಾವ ರೀತಿಯಲ್ಲಿ ಇದೆ ಅಂತ ಹೇಳುವಂಥದ್ದು.
ಹಾಂ, thank you, thank you. ಹೌದು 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 ಹೌದು,
ಹಾಗೆ ಆ ಕೋಣಗಳು ಅದು ಒಂದು ಹೆಮ್ಮೆಯನ್ನು ಉಳಿಸ್ಕೊಂಡು ನಿಮಗೆ ಮೆಡ್ಲನ್ನು ಮಾಡಿಕೊಡ್ತದೆ.
ಖಂಡಿತ. ನನ್ನ ಹೆಸರು ತುಂಬ ಹೆಸರು ತಂದು ಕೊಟ್ಟಿದ್ದೇವೆ. ನಾನಂದರೆ ಆ್ಯಕ್ಚುಲಿ ನಮ್ಮದು ಹೋಟೆಲ್ ಬಿಸ್ನೆಸ್.
ಹ್ಮ್
ನಾನು ಹೋಟೆಲ್ನವನಾಗಿ ಉಳಿದಿದ್ದರೆ ಈ ಮಣಿಪಾಲ್ ಏರಿಯಾದಲ್ಲಿ ಸ್ವಲ್ಪ ಜನ ಗುರುತು ಹಿಡಿತಿದ್ರು.
ಹ್ಮ್
ಈಗ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಎಲ್ಲ ಕೃಷಿ ಫ್ಯಾಮಿಲಿಯವರು ನನ್ನನ್ನು ಗುರುತು ಹಿಡಿತಾರೆ.
ಕೃಷಿ ಫ್ಯಾಮಿಲಿ ಮಾತ್ರ ಅಲ್ಲ, ಇದು ಇಡೀ ಕರ್ನಾಟಕವೇ ಹೆಮ್ಮೆ ಪಡುವಂತಹ ಒಂದು ವಿಚಾರ ಅಂತ ಹೇಳ್ಬೋದು.
ಹೌದು. ಹ್ಞೂ.
ಹಾಗಿರುವಾಗ ಕೋಣಗಳು ಕೂಡ ಅಷ್ಟೇ ಒಂದು ಪ್ರೀತಿಯಿಂದ.
ಕೋಣಗಳಿಂದಾಗಿ ನಮಗೆ ಗೌರವ, ಕೋಣಗಳು ನಮಗೆ ಗೌರವ ತಂದು ಕೊಟ್ಟಿದ್ದಾವೆ.
ಹ್ಮ್ ಹ್ಮ್ ಅದೊಂದು ಖುಷಿ ಇದೆ ನಿಮ್ಗೆ ನಿಜವಾಗಿ.
ಹೌದೌದು, ಖಂಡಿತ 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 ಖಂಡಿತ.
ಚಾಂಪಿಯನ್ ಕುಟ್ಟಿ ಹತ್ರ ಸಹ ಅಷ್ಟೇ ಒಂದು ಖುಷಿ ಇದೆ ನಿಮ್ಗೆ. ಓಕೆ, ನಂದಳಿಕೆಯ ಸಾಮ್ರಾಜ್ಯದಿಂದ ಬಹಳಷ್ಟು ಮನ್ನಣೆಯನ್ನ ಪಡೆದು ತಂಡಕ್ಕೆ ಹೆಗ್ಗಳಿಕೆಯನ್ನ ತಂದುಕೊಟ್ಟಂತಹ ಚಾಂಪಿಯನ್ ಕುಟ್ಟಿ ರಿಟೈರ್ಡ್ ಆಗಿರುವಂಥದ್ದು ಕೇವಲ ಹಗ್ಗದ ವಿಭಾಗದಲ್ಲಿ. ಕಂಬಳದ ಮತ್ತಷ್ಟು ಸ್ಪರ್ಧೆಗಳಿಗೆ ಚಾಂಪಿಯನ್ ಕುಟ್ಟಿಯನ್ನ ಮತ್ತೆ ಕಂಬಳದ ಗದ್ದೆಗೆ ಇಳಿಸ್ಲಿಕ್ಕಿದ್ದಾರೆ. ಇದು ನಮ್ಮ ಚಾಂಪಿಯನ್ ಕುಟ್ಟಿಯ ಅಭಿಮಾನಿಗಳ ಮನಸ್ಸಿನಲ್ಲಿ ಸಂತಸವನ್ನ ತರ್ತದೆ ಅಂತ ಹೇಳುವುದು ಅಕ್ಷರಶಃ ಸತ್ಯ. ಮೂಲತವಾಗಿ ಕುಟ್ಟಿ ಎಂಬ ಹೆಸರಿನಿಂದ ನಾಮಕರಣಗೊಂಡಿದ್ರೂ ಕೂಡ ಅಭಿಮಾನಿಗಳ ಬಾಯಿಂದಲೇ ಚಾಂಪಿಯನ್ ಕುಟ್ಟಿ ಎನ್ನುವ ಖ್ಯಾತಿಯನ್ನ ಪಡೆದಿದ್ದು, ಸುಮಾರು 150ಕ್ಕೂ ಹೆಚ್ಚಿನ ಮೆಡಲ್ಗಳನ್ನ ಈವಾಗಲೇ ಪಡೆದುಕೊಂಡಿದ್ದು, ಈ ಒಂದು ಕೋಣದ ಹೆಗ್ಗಳಿಕೆಗೆ ಹಿಡಿದ ಕನ್ನಡಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಒಂದು ಈ ಸಮಯದಲ್ಲಿ ಈ ಒಂದು ಇನ್ಸಿಡೆಂಟನ್ನು ನೆನಪಿಸ್ಕೋತೇನೆ.
ಹಾ
ಮೊನ್ನೆ ಉಪ್ಪಿನಂಗಡಿ ನಡೆದ ಕಂಬಳದಲ್ಲಿ ನಾನು ಕುಟ್ಟಿಗೆ ರಿಟೈರ್ಮೆಂಟ್ ಅಲ್ಲಿ ಘೋಷಣೆ ಮಾಡಿದೆ.
ಹಾ ಹಾ
ಅದು ನನಗೆ ಆವಾಗ ಬಂದ ಥಾಟ್ ಅದು.
ಹ್ಮ್ ಹ್ಮ್
ಯಾಕಂತ ಹೇಳಿದರೆ ಅದು ಅದರ ಕಣ್ಣಲ್ಲಿ ಸ್ವಲ್ಪ ಟೈರ್ಡ್ನೆಸ್ ಕಾಣ್ತಾ ಇತ್ತು ಕುಟ್ಟಿದ ಕಣ್ಣಲ್ಲಿ.
ಹ್ಮ್ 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 ಹಾ
ಏಜು 17 ಆಯಿತು ಅದಕ್ಕೆ. ಇನ್ನೂ ಅದಕ್ಕೆ ಟಯರ್ಡ್ ಆಗ್ಬೋದು, ಇನ್ನು ಓಡಲಿಕ್ಕೆ ಆಗಲಿಕ್ಕಿಲ್ಲ ಎನ್ನೋ ಉದ್ದೇಶದಿಂದ ನಾನು ಅದಕ್ಕೆ ಇನ್ನು ಸಾಕು ಅದು ಓಡಿದ್ದು, ಇನ್ನು ರಿಟೈರ್ಮೆಂಟ್ ಅಂತ ಹೇಳಿದೆ ನಾನು.
ಹ್ಮ್ ಅಲ್ಲೇ ಹೇಳಿದ್ದು ನೀವಿದನ್ನ?
ಅಲ್ಲೇ ಹೇಳಿದೆ.
ಹಾ
ಅದನ್ನು ಕೇಳಿದ ಎಷ್ಟೋ ಜನ ಭಾರೀ ಸಂಕಟಪಟ್ಟರು, ಇನ್ನು ಕುಟ್ಟಿಯನ್ನು ಕಂಬಳಗದ್ದೆಯಲ್ಲಿ ಓಡುವುದು ನೋಡಲಿಕ್ಕಿಲ್ಲ ಎನ್ನುವ ಒಂದು ಇದರಿಂದ ಭಾರಿ ಸಂಕಟಪಟ್ಟರು.
ಹ್ಮ್ ಹಾ ಹಾ
ನನ್ನ ಹತ್ರ ಅದನ್ನು ಹೇಳಿದರು ಕೂಡ.
ಹ್ಮ್ ಹ್ಮ್ ಹ್ಮ್
ಅದು ನಾನು ಅವಾಗ ಕನ್ವಿನ್ಸ್ ಮಾಡಿದೆ.
ಹ್ಮ್
ಯಾಕಂತ ಹೇಳಿದರೆ ನಾವಂದರೆ ಹಗ್ಗದಲ್ಲಿ ಇನ್ನೂ ಓಡಿಸೋದಿಲ್ಲ, ಹಲಿಗೆಯಲ್ಲಿ ಒಂದು 3-3 ಸುತ್ತು ಓಡಿಸುವ ನೆಕ್ಸ್ಟ್ ಇಯರಿಂದ.
ಹ್ಮ್ ಹ್ಮ್
ಕುಟ್ಟಿಯನ್ನು ನೀವು ಕಂಬಳಗದ್ದೆಯಲ್ಲಿ ಇನ್ನೂ ನೋಡಲಿಕ್ಕೆ 4-5 ವರ್ಷ ಆಗ್ತದೆ, ಅದಕ್ಕೆ ಅಷ್ಟು ಕೆಪಾಸಿಟಿ, ಓಡೋ ಕೆಪಾಸಿಟಿ ಇನ್ನೂ ಉಳ್ಕೊಂಡಿದೆ ಅಂತ ನಾನು ಹೇಳಿದ ಮೇಲೆ ಸ್ವಲ್ಪ ಸಮಾಧಾನ ಪಟ್ಕೊಂಡ್ರು ಅವರು.
ಹ್ಮ್ ಇನ್ನು ಮುಖ್ಯವಾಗಿ ಹೀಗೆ ಕರಾವಳಿ ಕರ್ನಾಟಕದ ಕಂಬಳ ಕ್ರೀಡೆಯಲ್ಲಿ ಭಾವನಾತ್ಮಕ ಸಂಬಂಧದ ಒಟ್ಟಿಗೆ ಪ್ರಸಿದ್ಧಿಯನ್ನ ಪಡೆದುಕೊಂಡಿರುವಂತಹ ಚಾಂಪಿಯನ್ ಕುಟ್ಟಿ ಮತ್ತಷ್ಟು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಳ್ಳಿ ಅಂತ ಹೇಳುವ ಒಂದು ಆಶಯದೊಂದಿಗೆ ನಮ್ಮ ಇಂದಿನ ಕಂಟೆಂಟ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೀವು ಕೂಡ ಚಾಂಪಿಯನ್ ಕುಟ್ಟಿಯ ಅಭಿಮಾನಿಯಾಗಿ ಚಾಂಪಿಯನ್ ಕುಟ್ಟಿಗೆ ಮತ್ತಷ್ಟು ಶುಭವನ್ನ ಹಾರೈಸಿ ಅಂತ ಹೇಳುವಂಥದ್ದು ನಮ್ಮ ಆಶಯ. ನಮ್ಮ ಇವತ್ತಿನ ಕಂಟೆಂಟ್ ಹೇಳುವಂಥದ್ದು ನಿಮಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಇಂತಹ ಮತ್ತಷ್ಟು ಕಂಟೆಂಟ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries, signing off.